ಸ್ಮಾರ್ಟ್ ಮೀಟರ್ನಲ್ಲಿ ಸಾವಿರಾರು ರೂಪಾಯಿ ಗುಳುಂ ಮಾಡಿಕೊಂಡಿರುವ ಆರೋಪ ಕೇಳಿ ಬಂದಿದ್ದು, ಸದ್ಯ ಇದೀಗ ಬಿಜೆಪಿ ಇವತ್ತು ದೂರನ್ನ ಕೊಡೋದಕ್ಕೆ ಸಕಲ ರೀತಿಯ ಸಿದ್ಧತೆಗಳನ್ನ ಕೂಡ ನಡೆಸಿಕೊಂಡಿದೆ ಎಂದು ಲೋಕಾಯುಕ್ತಕ್ಕೆ ದೂರು ನೀಡಲಿರುವ ಬಿಜೆಪಿ ಪಡೆ. ಎಸ್, ಸ್ಮಾರ್ಟ್ ಮೀಟರ್ನಲ್ಲಿ ಸಾವಿರಾರು ಸಾವಿರಾರು ಕೋಟಿ ಗುಳುಂ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂದು ಲೋಕಾಯುಕ್ತಕ್ಕೆ ದೂರು ನೀಡಲಿರುವ ಬಿಜೆಪಿ ಪಡೆ. ದಾಖಲೆ ಸಹಿತ ದೂರು ನೀಡುವುದಕ್ಕೆ ಬಿಜೆಪಿ ನಾಯಕರು ನಿರ್ಧರಿಸಿದ್ದಾರೆ. ಇನ್ನು ದೂರು ನೀಡಲಿರುವ ಡಾಕ್ಟರ್ ಅಶ್ವತ್ಥನಾರಾಯಣ್ ನಿಯೋಗ ಸಾವಿರಾರು ಕೋಟಿ ರೂಪಾಯಿ ಹಗರಣ ನಡೆದಿದೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿದ್ದು, ಅಂದ್ರೆ ದುಪ್ಪಟ್ಟು ದರವನ್ನ ನಿಗದಿ ಮಾಡಿ ಜನರಿಗೆ ಬರೆ ಹಾಕಿದೆ ಈ ಸರ್ಕಾರ ಅಂತ ಹೇಳಿ ಬಿಜೆಪಿ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು, ಇಂದು ಲೋಕಾಯುಕ್ತಕ್ಕೆ ದೂರು ನೀಡೋದಕ್ಕೆ ಮುಂದಾಗಿದ್ದಾರೆ. ಬ್ಲ್ಯಾಕ್ ಲಿಸ್ಟ್ ಆಗಿರೋ ಕಂಪನಿಗೆ ಟೆಂಡರ್ ಅನ್ನ ನೀಡಲಾಗಿದೆ, ದೊಡ್ಡ ಮಟ್ಟದಲ್ಲಿ ಹಗರಣ ನಡೆದಿದೆ, ಬಹುಕೋಟಿ ಹಗರಣದ ಕುರಿತು ತನಿಖೆ ನಡೆಸಲೇಬೇಕು ಅಂತ ಇಲ್ಲಿ ಬಿಜೆಪಿ ನಾಯಕರು ಆಗ್ರಹಿಸಿದ್ದು, ಇವತ್ತು ಲೋಕಾಯುಕ್ತಕ್ಕೆ ದೂರನ್ನ ಸಲ್ಲಿಸಲಿರುವ ಬಿಜೆಪಿ ಪಡೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಇನ್ನು ಡಾಕ್ಟರ್ ಅಶ್ವತ್ಥನಾರಾಯಣ ನಿಯೋಗ ಇಂದು ದಾಖಲೆ ಸಹಿತ ದೂರನ್ನ ನೀಡೋದಕ್ಕೆ ಮುಂದಾಗಿದೆ ಅನ್ನೋದರ ಕುರಿತು ಕೂಡ ಮಾಹಿತಿ ಇರುವಂಥದ್ದು. ಅಂದ್ರೆ ಸಾವಿರಾರು ಕೋಟಿ ರೂಪಾಯಿ ಹಗರಣ ನಡೆದಿದೆ ಸ್ಮಾರ್ಟ್ ಮೀಟರ್ನಲ್ಲಿ. ಬ್ಲಾಕ್ ಲಿಸ್ಟ್ ಆಗಿರೋ ಕಂಪನಿಗೆ ಇವರು ಟೆಂಡರ್ ಅನ್ನ ಕೊಟ್ಟಿದ್ದಾರೆ, ದೊಡ್ಡ ಮಟ್ಟದಲ್ಲಿ ಹಗರಣ ನಡೆದಿದೆ. ಇದರಿಂದ ಅಂದ್ರೆ ದುಪ್ಪಟ್ಟು ದರ ನಿಗದಿ ಮಾಡಿರೋದ್ರಿಂದ ಜನರಿಗೆ ಬರೆ ಹೆಚ್ಚಾಗಿದೆ. ಹಗರಣದ ಕುರಿತು ಸಮಗ್ರ ತನಿಖೆ ಆಗಲೇಬೇಕು ಅಂತ ಆಗ್ರಹಿಸಿ ಈಗ ಬಿಜೆಪಿ ನಾಯಕರು ಲೋಕಾಯುಕ್ತಕ್ಕೆ ದೂರು ನೀಡುವುದಕ್ಕೆ ಮುಂದಾಗಿದ್ದಾರೆ.